ಸ್ನೇಹಿತರೆ, ಇವತ್ತು ರವೆ ಉಂಡೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಹತ್ತರಿಂದ ಹದಿನೈದು ನಿಮಿಷದಲ್ಲೆಲ್ಲ ಆಗುತ್ತೆ ಸ್ನೇಹಿತರೆ. ಇದು ತುಂಬ ಸಿಂಪಲ್ ಸ್ವೀಟು. ಬನ್ನಿ ಮಾಡೋಣ, ಮಾಡಿ ಮಾಡೋಣ ಬನ್ನಿ.
ತುಪ್ಪ ಹಾಕೊಂಡು ಫಸ್ಟೇ ನಾನು ಸೊ ಇದು ಗೋಡಂಬಿ ಮತ್ತು ದ್ರಾಕ್ಷಿನ ಈ ತುಪ್ಪದಲ್ಲಿ ಸ್ವಲ್ಪ ಇದು ಮಾಡಿ ಫ್ರೈ ಮಾಡಿ ಇಟ್ಕೊಳ್ತೀನಿ. ಅದಕ್ಕೆ ಒಂದು ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ ಮತ್ತು ದ್ರಾಕ್ಷಿ ಗೋಡಂಬಿ ಹಾಕೊಂಡಿದ್ದೀನಿ. ಇದು ಆಗಿದೆ, ಇವಾಗ ತೆಗೆದು ಇಟ್ಕೊಂಡೆ ನಾನು. ಇವಾಗ ಮತ್ತೆ ರವೆ ಹಾಕ್ತಾಯಿದ್ದೀನಿ. ಅದೇ ತುಪ್ಪಕ್ಕೆ ರವೆ ಹಾಕ್ತೀನಿ. ನಾನು ಒಂದು ಈ ಪಾತ್ರೆಯಲ್ಲಿ ಒಂದು ಪಾತ್ರೆ ರವೆ ತಗೊಂಡಿದ್ದೀನಿ. ಆ ರವೆನ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ತೀನಿ. ನೋಡಿ, ಒಂದು ಸ್ವಲ್ಪ ಅದು ಗಮ್ ಅನ್ನೋ ಥರ ಒಂದು ಇದು ಲೆವೆಲ್ಗೆ ಆಗುತ್ತೆ. ತುಪ್ಪ ಎಲ್ಲ ಡ್ರೈ ಆಗೋ ಅಷ್ಟೊತ್ತಿಗೆ ಹುರ್ಕೊಳ್ತೀನಿ. ಇವಾಗ ಮತ್ತೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಕೊಬ್ಬರಿ, ಇದು ಹಸಿ ತೆಂಗಿನಕಾಯಿ ಏನಲ್ಲ, ಕೊಬ್ಬರಿ ಇದು ಆದ್ರೂ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು, ಏನಂತ ಇದಿಲ್ಲ. ಹಸಿ ತೆಂಗಿನಕಾಯಿ ಆದರೆ ಜಾಸ್ತಿ ಹುರಿಬೇಕು. ಇದು ಒಣ ಕೊಬ್ಬರಿ ಆಗಿರೋದ್ರಿಂದ ಅಷ್ಟೊಂದು ಏನು ಹುರಿಬೇಕಾಗಿಲ್ಲ, ಸುಮಾರಾಗಿ ಬಿಸಿ ಆದರೆ ಸಾಕು. ಇವಾಗ ನಾನು ಯಾವ ಪಾತ್ರೆಯಲ್ಲಿ ರವೆ ತಗೊಂಡಿದ್ದೀನಿ ಅದೇ ಪಾತ್ರೆಯಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ಒಂಚೂರು ಒಂದು ಇಂಚು ಕಡಿಮೆ ಹಾಕಿದ್ದೀನಿ. ಸಿಹಿ ಜಾಸ್ತಿ ಬೇಕಂತ ಅನ್ನೋರು ಇನ್ನೂ ಸ್ವಲ್ಪ ಬೇಕಾದರೆ ಜಾಸ್ತಿ ಹಾಕೋಬೋದು. ಏಲಕ್ಕಿ ಒಂದು ನಾಲ್ಕೈದು ಏಲಕ್ಕಿ ಚಚ್ಚಿ ಪೌಡ್ರ್ ಮಾಡಿ ಹಾಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಅಮ್ಮ ಏನು ಅಮ್ಮ, ನಮಗೆ ಬೆಳಗ್ಗೆ ಏನು ಊಟ ಮಾಡ್ತೀಯ?
ಇವಾಗ ಒಂದು ಕಪ್ಪು ಹಾಲನ್ನು ಕಾಯಿಸಿಟ್ಕೊಂಡಿರೋದನ್ನು ರೆಡಿ ಮಾಡ್ಕೋಬೇಕು. ಅದನ್ನು ನಾನು ಹಾಕ್ತಾಯಿದ್ದೀನಿ. ಕಾಯಿಸಿ ಚೆನ್ನಾಗಿ ಕಾಯಿಸಿರೋ ಹಾಲಿದು ಒಂದು ಗ್ಲಾಸಷ್ಟು ಹಾಲು ಹಾಕಿದ್ದೀನಿ ನಾನು. ಇದು ಸ್ವಲ್ಪ ಬಾಂಬೆ ರವೆ ಆಗಿರೋದ್ರಿಂದ ಬೇಗ ಮಿಕ್ಸ್ ಆಗಿ ಹೊಂದುತ್ತೆ, ಬೇಗ ಬೇಯುತ್ತೆ. ಇದೇನು ಅಷ್ಟೊಂದು ಜಾಸ್ತಿ ಹೊತ್ತು ಬೇಯಬೇಕಾಗುವಂಥ ಅವಶ್ಯಕತೆ ಇಲ್ಲ, ಬೇಗನೆ ಆಗುತ್ತೆ. ಇವಾಗ ನಾನು ರವೆ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಸಕ್ಕರೆ ಎಲ್ಲ ಆ ಹಾಲಲ್ಲಿ ಮಿಶ್ರಣ ಆಗಿದೆ. ಹಂಗಂಗೆ ಆದರೆ ಸಕ್ಕರೆ ಸಕ್ಕರೆ ಥರ ಇರುತ್ತೆ. ಅದಕ್ಕೆ ಅದು ಕರ್ಗದ ಮೇಲೆ ನಾನು ರವೆ ಹಾಕ್ಕೊಳ್ತಾ ಇದ್ದೀನಿ. ರವೆ ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ ಎಷ್ಟು ಅದು ಕರಗಿರೋದಕ್ಕೆ ಒಂಥರ ಈ ಈ ಹಿಟ್ಟು ಥರ ಮಿಕ್ಸ್ ಆಗೋ ಥರನೇ ಆವಾಗೆ ಕಟ್ಟೋ ಥರ ಮಿಕ್ಸ್ ಆಗ್ತಾಯಿದೆ. ನಾವು ಸಕ್ ಸಕ್ಕರೆ ಹಂಗೆ ಸಕ್ಕರೆ ಹಾಕಿದ ತಕ್ಷಣ ರವೆ ಉಯ್ಕೊಬಿಟ್ರೆ ಒಂಥರ ಕರ ಕರ ಅನ್ನೋ ಥರ ಸಿಕ್ಕುತ್ತೆ ಸಕ್ಕರೆ. ಅದಕ್ಕೆ ಮುಂಚೆನೇ ಹಾಲು ಹಾಕಿ ಈ ಥರ ಬಿಸಿ ಮಾಡ್ಕೊಬಿಟ್ಟು ಆಮೇಲೆ ರವೆ ಹಾಕೋದ್ರಿಂದ ಚೆನ್ನಾಗಿ ಒಂಚೂರು ನಮಗೆ ಸಕ್ಕರೆ ಕಲ್ಲು ಥರ ಸಿಗಲ್ಲ. ನೋಡಿ, ಇವಾಗ ಮಿಶ್ರಣ ಆಯಿತು. ಇವಾಗ ಕಟ್ಕೊಳ್ಳೋಣ. ಗೋಡಂಬಿ ಅದನ್ನು ಒಂದೊಂದು ಬೇಕಾದರೆ ತೆಗೆದು ಕಟ್ಕೋಬೋದು, ಇಲ್ಲಾಂದರೆ ಒಟ್ಟಿಗೆ ಸುರಿದ್ಬಿಟ್ಟಾದರೂ ಕಟ್ಕೋಬೋದು. ನಮ್ಮ ಚಿಕ್ಕಮ್ಮ ಮತ್ತು ಎಲ್ಲರೂ ಇದ್ವಿ, ನಾವೊಂದು ಮೂರು ನಾಲ್ಕು ಜನ ಇದ್ವಿ, ಎಲ್ಲರೂ ಸೇರಿ ಕಟ್ಟಿ.
ನೋಡಿ ಎಷ್ಟು ಚೆನ್ನಾಗಿ ಇದಾಗಿ ಮಾಡಿದ್ದೀನಿ ನಾನು. ಎಲ್ಲನೂ ಕುಲಂಕುಷವಾಗಿ ತೋರಿಸ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮಾಡಿ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.